Tirupati ತಿಮ್ಮಪ್ಪನ ಭಕ್ತರೇ, ಈ ಸುದ್ದಿಯನ್ನ ಗಮನಿಸಿ. ತಿರುಪತಿ ಹೋಗುವ ಮುನ್ನ ಒಮ್ಮೆ ಯೋಚನೆ ಮಾಡಿ. ಯಾಕೆ ಹೇಳ್ತಾ ಇದೀವಿ ಅಂದ್ರೆ, 2-3 ದಿನ ಬಂದಾಗುತ್ತಾ ತಿರುಪತಿ ದೇವಸ್ಥಾನ ಅನ್ನುವಂಥ ಪ್ರಶ್ನೆ ಇರುವಂಥದ್ದು. ಯಾವ ಕಾರಣಕ್ಕೋಸ್ಕರ 2-3 ದಿನ ಬಂದಾಗುವಂತ ಸಾಧ್ಯತೆ ಇದೆ ಅನ್ನುವಂಥದ್ದನ್ನ ಕೂಡ ಹೇಳ್ತಾ ಹೋಗ್ತೀವಿ. 2-3 ದಿನ ಭಕ್ತರಿಗೆ ಪ್ರವೇಶ ಸಂಪೂರ್ಣ ಬಂದಾಗುವಂತ ಸಾಧ್ಯತೆ ಇರುವಂಥದ್ದು. ಯಾಕೆ 2-3 ದಿನ ಭಕ್ತರಿಗೆ ಪ್ರವೇಶ ಸಂಪೂರ್ಣ ಬಂದಾಗುತ್ತೆ ಅಂದ್ರೆ, ತಿಮ್ಮಪ್ಪನ ಸನ್ನಿಧಾನ ಶುದ್ಧೀಕರಣಕ್ಕಾಗಿ ಬಂದ್ ಮಾಡುವಂತ ಸಾಧ್ಯತೆ ಇದೆ. ಆಲಯ ಶುದ್ಧೀಕರಣಕ್ಕೆ ಮಿನಿಮಮ್ ಅಂದ್ರೂ 2-3 ದಿನಗಳು ಬೇಕಾಗಿರುವಂಥದ್ದು. ಸೊ ಹೀಗಾಗಿ 2-3 ದಿನಗಳ ಕಾಲ ಭಕ್ತರಿಗೆ ಪ್ರವೇಶ ನಿರ್ಬಂಧ ವಿಧಿಸುವಂತ ಸಾಧ್ಯತೆ ಇದೆ. ಲಡ್ಡುವಿನಲ್ಲಿ ದನ, ಹಂದಿಯ ಕೊಬ್ಬು, ಮೀನಿನ ಎಣ್ಣೆಯನ್ನ ಬಳಸಿದ್ರು ಅನ್ನುವಂಥ ಆರೋಪ ಇದೆಯಲ್ಲ, ಸೊ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಗಮಶಾಸ್ತ್ರದಂತೆ ನಡಿಬೇಕಾಗಿರುವಂಥದ್ದು ಶುದ್ಧೀಕರಣ. ಶುದ್ಧೀಕರಣ ಸಭೆಯ ಎಕ್ಸ್ಕ್ಲೂಸಿವ್ ಆದಂಥ ದೃಶ್ಯ ಕೂಡ ನ್ಯೂಸ್ 18ಗೆ ಸಿಕ್ಕಿದೆ. ಸಿಎಂ ಜೊತೆ ಟಿಟಿಡಿ ಆಡಳಿತ ಮಂಡಳಿ ಕೂಡ ಸಭೆಯನ್ನ ಮಾಡಿರುವಂಥದ್ದು. ಇಒ 5 ತಜ್ಞರ ನಿಯೋಗ ಸಭೆಯಲ್ಲಿ ಭಾಗಿಯಾಗಿದೆ. ಯಾವಾಗ ಶುದ್ಧೀಕರಣ ಅಂತ ಸಭೆಯಲ್ಲಿ ಚರ್ಚೆಯನ್ನ ಮಾಡಲಾಗ್ತದೆ. ಯಾವಾಗ ಶುದ್ಧೀಕರಣ ಮಾಡಬೇಕು, ಈ ಸಂದರ್ಭದಲ್ಲಿ ದೇವಸ್ಥಾನವನ್ನ ಬಂದ್ ಮಾಡಬೇಕಾ, ಎಷ್ಟು ದಿನಗಳ ಕಾಲ ಬಂದನ್ನ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮುಖ್ಯಮಂತ್ರಿಗಳಾಗಿರುವಂಥ ಚಂದ್ರಬಾಬು ನಾಯ್ಡು ಅವರ ನೇತೃತ್ವದಲ್ಲಿ ಟಿಟಿಡಿಯ ಆಡಳಿತ ಮಂಡಳಿಯವರು ಸೇರಿದಂತೆ ಪ್ರಮುಖರು ಭಾಗವಹಿಸಿದ್ರು. ವಿಜಯವಾಡದಲ್ಲಿ ಸಿಎಂ ಭೇಟಿಯಾಗಿರುವಂಥದ್ದು ಟಿಟಿಡಿ ನಿಯೋಗದವರು ಭೇಟಿಯಾಗಿ ಚರ್ಚೆಯನ್ನ ಮಾಡಿದ್ದಾರೆ. ಬಂದ್ ಮಾಡಲಾಗುತ್ತಾ ಅಥವಾ ಯಾವ ರೀತಿಯಾಗಿ ಆಗಮಶಾಸ್ತ್ರದ ಪ್ರಕಾರ ಶುದ್ಧೀಕರಣವನ್ನ ಮಾಡಲಾಗುತ್ತೆ ಕಾದ್ ನೋಡ್ಬೇಕಾಗಿದೆ. ತಿರುಪತಿ ಲಡ್ಡು ಅಪವಿತ್ರ, ಆಂಧ್ರ ಡಿಸಿಎಂ ದೀಕ್ಷೆಯನ್ನ ಕೈಗೊಂಡಿದ್ದಾರೆ. ತಿರುಪತಿ ಲಡ್ಡು ಅಪವಿತ್ರ ಆಗಿರುವಂತಹ ಒಂದು ಕಾರಣ ಏನ್ ಕೇಳಿ ಬರ್ತಾ ಇದೆ, ಆ ಕಾರಣಕ್ಕೋಸ್ಕರ ಆಂಧ್ರ ಡಿಸಿಎಂ ಆಗಿರುವಂತಹ ಪವನ್ ಕಲ್ಯಾಣ್ ಅವರು ದೀಕ್ಷೆಯನ್ನ ಕೈಗೊಂಡಿದ್ದಾರೆ. 11 ದಿನಗಳ ಪ್ರಾಯಶ್ಚಿತ್ತ ದೀಕ್ಷೆಯನ್ನ ಕೈಗೊಂಡಿರುವಂಥದ್ದು ಪವನ್. ಗುಂಟೂರಿನ ವೆಂಕಟೇಶ್ವರ ದೇಗುಲದಲ್ಲಿ ದೀಕ್ಷೆಯನ್ನ ಕೈಗೊಂಡಿದ್ದಾರೆ. ಕ್ಷಮಿಸು ತಿಮ್ಮಪ್ಪ ಎಂಬ ಹೆಸರಿನಲ್ಲಿ ದೀಕ್ಷೆಯನ್ನ ಕೈಗೊಳ್ಳಲಾಗ್ತಾ ಇದೆ ಪವನ್ ಕಲ್ಯಾಣ್ ಅವರಿಂದ. 11 ದಿನಗಳ ದೀಕ್ಷೆ ಬಳಿಕ ತಿರುಪತಿಗೆ ಭೇಟಿಯನ್ನ ಕೊಡಲಿದ್ದಾರೆ. ದೇಗುಲ ಶುದ್ಧೀಕರಣ ಶಕ್ತಿ ನೀಡುವಂತೆ ಕೂಡ ಪ್ರಾರ್ಥನೆಯನ್ನ ಮಾಡಿಕೊಂಡಿದ್ದಾರೆ ಪವನ್ ಕಲ್ಯಾಣ್ ಅವರು. ಯಾವಾಗ ಈ ವಿಚಾರ ಗೊತ್ತಾಯಿತು ಆ ಕ್ಷಣದಿಂದಲೂ ಕೂಡ ಪವನ್ ಕಲ್ಯಾಣ್ ಅವರು ಆಘಾತವನ್ನು ವ್ಯಕ್ತಪಡಿಸ್ತಾ ಸನಾತನ ಧರ್ಮ ಉಳಿಸುವಂತ ನಿಟ್ಟಿನಲ್ಲಿ ಸಮಿತಿಯನ್ನ ರಚನೆ ಮಾಡಬೇಕು ಅಂತೆಲ್ಲ ಮಾತನಾಡಿದ್ರು. ನಿಮಗೆ ತೋರಿಸ್ತಾ ಇದ್ವಿ ದೃಶ್ಯಾವಳಿಗಳಲ್ಲಿ ದೀಕ್ಷೆಯನ್ನ ಕೈಗೊಂಡಂತಹ ಸಂದರ್ಭ. 11 ದಿನಗಳ ಕಾಲ ದೀಕ್ಷೆಯನ್ನ ಕೈಗೊಳ್ತಾ ಇದ್ದಾರೆ. ಆಂಧ್ರ ಪ್ರದೇಶದ ಉಪಮುಖ್ಯಮಂತ್ರಿ ಹಾಗೆ ಸ್ಟಾರ್ ನಟರಾಗಿರುವಂಥ ಪವನ್ ಕಲ್ಯಾಣ್ ಅವರು ಕ್ಷಮಿಸು ತಿಮ್ಮಪ್ಪ ಎಂಬ ಹೆಸರಿನಲ್ಲಿ ದೀಕ್ಷೆಯನ್ನ ಕೈಗೊಳ್ಳಲಾಗಿದೆ. 11 ದಿನಗಳ ಬಳಿಕ, ಅಂದ್ರೆ ಆ ದೀಕ್ಷೆ ಮುಗಿದ ಬಳಿಕ ಅವರು ತಿಮ್ಮಪ್ಪನ ಸನ್ನಿಧಾನಕ್ಕೆ ಹೋಗ್ತಾರೆ, ಅಂದ್ರೆ ತಿರುಪತಿಗೆ ಹೋಗಲಿದ್ದಾರೆ. ಶುದ್ಧೀಕರಣ ಮಾಡುವಂತ ನಿಟ್ಟಿನಲ್ಲೂ ಕೂಡ ಶಕ್ತಿ ಕೊಡಪ್ಪ ಅಂತ ಕೇಳ್ಕೊಳ್ತಾ ಇದ್ದಾರೆ, ದೀಕ್ಷೆಯನ್ನ ಕೈಗೊಂಡಿದ್ದಾರೆ.
ఈ దారుణం ఏంటంటే శతాబ్దాలుగా పోరాటం చేస్తున్నారు రామజన్మ అయోధ్య రామ మందిరం కోసం. దానికి కూడా వీళ్ళు 1 lakh laddu, 1,00,000 లడ్లు ఇలా బీఫ్ తోటి, పిగ్ ఫ్యాట్ తోటి, ఫిష్ ఆయిల్ తోటి కలిపిన లడ్డు, 1,00,000 లడ్లు కొన్ని దశాబ్దాలుగా శతాబ్దాలుగా అయోధ్య రామ మందిరం కావాలని చాలా ప్రతిష్టాత్మకంగా తీసుకుంటే దానికి కూడా తిరుపతి లడ్లు వెళ్ళింది, టీటీడీ లడ్లు వెళ్ళింది. ఇది దేశమంతా దీన్ని కదిలిపోయింది. ఈ రోజున ఇలాంటి అపవిత్రం జరిగింది. దీని గురించి ప్రస్తావిస్తే రిపోర్ట్లు బయటకు వస్తే వైసీపీ నాయకత్వం కానీ ఇది రాజకీయ లబ్ధి కోసం చేస్తున్నారని ఒక మాట మాట్లాడుతూ ఉన్నారు.
ಇದೆಲ್ಲದ್ರ ಬಗ್ಗೆನೂ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ. ತಿರುಪತಿಯಿಂದಲೇ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ಮಂಜು, ವಿಜಯವಾಡದಲ್ಲಿ ಚಂದ್ರಬಾಬು ಅವರ ನೇತೃತ್ವದಲ್ಲಿ ಸಭೆಯನ್ನ ಮಾಡಲಾಗಿರುವಂಥದ್ದು. 2-3 ದಿನಗಳ ಕಾಲ ತಿರುಪತಿ ತಿಮ್ಮಪ್ಪನ ದರ್ಶನ ಭಕ್ತರಿಗೆ ಬಂದಾಗುವಂತ ಸಾಧ್ಯತೆ ಕೂಡ ಇದೆ ಅಂತ ಹೇಳಲಾಗ್ತಾ ಇರುವಂಥದ್ದು. ಎಷ್ಟು ದಿನಗಳ ಕಾಲ ಬಂದ್ ಮಾಡುವಂತ ಸಾಧ್ಯತೆ ಇದೆ, ಯಾವಾಗ ಬಂದ್ ಮಾಡಿದ್ರೆ ಭಕ್ತರಿಗೆ ನಿಷೇಧವನ್ನ ಇರುವಂತ ಸಾಧ್ಯತೆ ಇರುವಂಥದ್ದು, ಏನೇನೆಲ್ಲ ಚರ್ಚೆ ಆಯ್ತು ಆ ಒಂದು ಸಭೆಯಲ್ಲಿ, ಏನ್ ಅಪ್ಡೇಟ್ ಸಿಗ್ತಾ ಇದೆ?
ಪೃಥ್ವಿ, ತಿರುಪತಿಯ ಲಡ್ಡುವಿನಲ್ಲಿ ಪ್ರಾಣಿಗಳ ಕೊಬ್ಬನ್ನ ಬೆರೆಸಿರುವಂತಹ ಹಿನ್ನೆಲೆಯಲ್ಲಿ ಈಗಾಗಲೇ ಆಲಯವನ್ನ ಶುದ್ಧಿ ಮಾಡಬೇಕು ಅನ್ನುವಂಥ ತೀರ್ಮಾನಕ್ಕೂ ಕೂಡ ಈಗಾಗಲೇ ಟಿಟಿಡಿಯ ಅಧಿಕಾರಿಗಳು ಬಂದಿರುವಂತದ್ದು. ಇದೇ ಒಂದು ಕಾರಣಕ್ಕೋಸ್ಕರ ಇವತ್ತು ವಿಜಯವಾಡಕ್ಕೆ ಹೋಗಿದ್ದಾರೆ. ಟಿಟಿಡಿಯ ಇಒ ಮತ್ತು ಎಕ್ಸಿಕ್ಯೂಟಿವ್ ಇಒ ಮತ್ತು ಇಲ್ಲಿನ ಪ್ರಧಾನ ಅರ್ಚಕರೆಲ್ಲರೂ ಕೂಡ ಅಷ್ಟೇ ವಿಜಯವಾಡಕ್ಕೆ ಹೋಗಿ ಅಲ್ಲಿ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಅವರನ್ನು ಕೂಡ ಅಷ್ಟೇ ಭೇಟಿ ಮಾಡಿ ಒಂದು ಚರ್ಚೆಯನ್ನು ಕೂಡ ಮಾಡಿದ್ದಾರೆ. ಈ ಚರ್ಚೆಯ ಸಂದರ್ಭದಲ್ಲಿ ಕೂಡ ಅಷ್ಟೇ ಯಾವ ಒಂದು ಟೈಮ್ಗೆ ಆಲಯವನ್ನ ಶುದ್ಧಿ ಮಾಡಬೇಕು ಅನ್ನುವಂಥದ್ರ ಬಗ್ಗೆ ಕೂಡ ಈಗಾಗಲೇ ಚರ್ಚೆ ಮಾಡಿದೆ. ಯಾಕಂದ್ರೆ ಮುಂದಿನ ತಿಂಗಳು 4ನೇ ತಾರೀಕಿನಿಂದ ಬ್ರಹ್ಮ ರಥೋತ್ಸವ ಇದೆ ಇಲ್ಲಿ. ಆ ಒಂದು ಹಿನ್ನೆಲೆಯಲ್ಲಿ ಕೂಡ ಅಷ್ಟೇ ಶುದ್ಧೀಕರಣ ಮಾಡಬೇಕಾಗಿತ್ತು. ಆದ್ರೆ ಯಾವಾಗ ಲಡ್ಡುವಿನಲ್ಲಿ ಪ್ರಾಣಿಗಳ ಒಂದು ಕೊಬ್ಬಿನ ಅಂಶ ಇತ್ತು ಅನ್ನುವಂಥದ್ದು ಬಯಲಾಯಿತು. ಈ ಒಂದು ಸಂದರ್ಭದಲ್ಲಿಯೂ ಕೂಡ ಅಷ್ಟೇ ದೇವಾಲಯವನ್ನ ಶುದ್ಧಿ ಮಾಡಬೇಕು ಅನ್ನುವಂಥ ಒಂದು ನಿರ್ಧಾರಕ್ಕೂ ಕೂಡ ಬಂದಿದ್ರು. ಅದರಂತೆ ಈಗಾಗಲೇ ಒಂದು ಸಭೆ ಕೂಡ ಅಷ್ಟೇ ಈಗಾಗಲೇ ಮಾಡ್ತಾ ಇದ್ದಾರೆ. ವಿಜಯವಾಡದಲ್ಲಿ ಒಂದು ಸಭೆ ಕೂಡ ಆಗ್ತಿದೆ. ಸಭೆ ಆದಂತಹ ಬಳಿಕ ಈ ಒಂದು ಆಲಯವನ್ನ ಯಾವಾಗ ಶುದ್ಧಿಯನ್ನ ಮಾಡೋದು ಅನ್ನುವಂಥದ್ರ ಬಗ್ಗೆ ನಿರ್ಧಾರವನ್ನ ಮಾಡ್ತಾರೆ. ಒಂದು ವೇಳೆ ಏನಾದ್ರೂ ನಾಳೆಯಿಂದಲೇ ಒಂದು 2-3 ದಿನಗಳ ಕಾಲ ಶುದ್ಧಿ ಕಾರ್ಯವನ್ನ ಮಾಡಬೇಕು ಅನ್ನಂತ ಪಕ್ಷದಲ್ಲಿ ಬಹುತೇಕ ತಿರುಮಲಕ್ಕೆ ಮತ್ತು ಬರುವಂತಹ ಭಕ್ತಾದಿಗಳಿಗೆ ಒಂದು ರೀತಿಯಂತಹ ಸಂಕಷ್ಟ ಅಂತ ಹೇಳ್ಬೋದು. ಯಾರಿಗೂ ಕೂಡ ಅಷ್ಟೇ ಆಲಯದ ಒಳಗೆ ಪ್ರವೇಶ ಕೂಡ ಇರೋದಿಲ್ಲ. ಯಾಕಂದ್ರೆ ಇಡೀ ಆಲಯವನ್ನ ಶುದ್ಧೀಕರಣ ಮಾಡಬೇಕಾಗುತ್ತೆ, ಸ್ವಚ್ಛತೆಯನ್ನ ಮಾಡಬೇಕಾಗುತ್ತೆ, ಹೋಮ ಹವನಗಳನ್ನ ಮಾಡಬೇಕಾಗುತ್ತೆ, ಶಾಂತಿ ಹೋಮವನ್ನು ಕೂಡ ಮಾಡಬೇಕಾಗಿರುತ್ತೆ. ಈ ಒಂದು ಕಾರಣಕ್ಕೋಸ್ಕರ ಭಕ್ತಾದಿಗಳಿಗೆ ಯಾರಿಗೂ ಕೂಡ ಅಷ್ಟೇ ಪ್ರವೇಶವನ್ನ ಇರೋದಿಲ್ಲ, ಪ್ರವೇಶವನ್ನ ನಿರಾಕರಿಸ್ತಾರೆ. ಜೊತೆಗೆ ಏನು ಆನ್ಲೈನ್ ನಲ್ಲಿ ಕೂಡ ಅಷ್ಟೇ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತಾದಿಗಳು ಟಿಕೆಟ್ ಗಳನ್ನ ಕೂಡ ಬುಕ್ ಮಾಡಿದ್ದಾರೆ. ಕೆಲವರು ನಾಳೆನೂ ಬುಕ್ ಮಾಡಿದ್ದಾರೆ, ಕೆಲವರು ನಾಳೆದಕ್ಕೆ ಬುಕ್ ಮಾಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಏನಾದ್ರೂ ಆಲಯವನ್ನ ಬಂದ್ ಮಾಡಿ ಶುದ್ಧೀಕರಣ ಮಾಡುವಂತಹ ಸಂದರ್ಭದಲ್ಲಿ ಏನಿವರು ಬುಕ್ ಮಾಡಿದ್ರು ಅದನ್ನ ಮುಂದೊಂದು ದಿನಕ್ಕೆ ಮುಂದೂಡುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಾಗಿರುವಂತಹದ್ದು. ಈ ಒಂದು ನಿಟ್ಟಿನಲ್ಲಿ ಈಗಾಗಲೇ ನೋಡ್ತಾ ಇದ್ರೆ ಈಗಾಗಲೇ ಆಲಯದಲ್ಲಿ ಕೂಡ ಅಷ್ಟೇ ಶುದ್ಧೀಕರಣ ಮಾಡುವಂತಹ ಒಂದಷ್ಟು ಕೆಲಸಗಳನ್ನು ಕೂಡ ಈಗಾಗಲೇ ಸಿಬ್ಬಂದಿಯವರು ಕೂಡ ಬೆಳಿಗ್ಗೆಯಿಂದಲೂ ಕೂಡ ಮಾಡ್ತಿದ್ದಾರೆ. ಈಗಾಗಲೇ ಮೀಟಿಂಗ್ ಕೂಡ ಅಷ್ಟೇ ಆರಂಭವಾಗಿದ್ದು, ಮೀಟಿಂಗ್ ಅಂತ್ಯ ಆದಂತಹ ಬಳಿಕ ಯಾವ ರೀತಿ ಅಂತ ಒಂದು ತೀರ್ಮಾನವನ್ನು ಟಿಟಿಡಿಯ ಅಧಿಕಾರಿಗಳು ತಗೊಳ್ತಾರೆ ಅನ್ನೋದು ನೋಡ್ಬೇಕು. ಒಂದ್ ವೇಳೆ ಏನಾದ್ರೂ ಅಕ್ಟೋಬರ್ 4ನೇ ತಾರೀಕು ಬ್ರಹ್ಮರಥೋತ್ಸವ ಇರುವಂತದ್ದು, ಅಕ್ಟೋಬರ್ 1ನೇ ತಾರೀಕಿನಂದು ಶುದ್ಧೀಕರಣ ಮಾಡೋಣ ಅಂತ ಏನಾದ್ರೂ ಡಿಸೈಡ್ ಆಯ್ತು ಅಂತಂದ್ರೆ ಅಕ್ಟೋಬರ್ 1ರವರೆಗೂ ಕೂಡ ಅಷ್ಟೇ ಭಕ್ತಾದಿಗಳು ತಿರುಪತಿಯಲ್ಲಿ ದರ್ಶನವನ್ನ ಪಡ್ಕೊಳ್ಬಹುದು. ಒಂದು ವೇಳೆ ಏನಾದ್ರೂ ನಾಳೆಯಿಂದಲೇ ಒಂದೆರಡು ದಿನಗಳ ಕಾಲ ಶುದ್ಧೀಕರಣ ಮಾಡೋಣ ಅಂತ ಏನಾದ್ರೂ ನಿರ್ಧಾರವನ್ನ ಮಾಡಿದ್ರೆ ನಾಳೆಯಿಂದ ಭಕ್ತಾದಿಗಳಿಗೆ ಪ್ರವೇಶ ಇರೋಲ್ಲ. ಇದೇ ಒಂದು ಸಂದರ್ಭದಲ್ಲಿ ಭಕ್ತಾದಿಗಳಿಗೆ ಈಗಾಗಲೇ ತೊಂದರೆ ಆಗ್ಬಾರ್ದು. ಯಾಕಂದ್ರೆ ಲಡ್ಡು ಅಲ್ಲಿ ಈಗಾಗಲೇ ಪ್ರಾಣಿಗಳ ಒಂದು ಕೊಬ್ಬಿನಾಂಶ ಇದೆ ಅನ್ನುವಂಥದ್ದು ಯಾವಾಗ ಹೊರಗಡೆ ಬಂತು, ಈಗಾಗಲೇ ಭಕ್ತಾದಿಗಳು ಸಾಕಷ್ಟು ಸಂಖ್ಯೆಯಲ್ಲಿ ನೊಂದಿದ್ದಾರೆ. ತಿಮ್ಮಪ್ಪನ ದರ್ಶನಕ್ಕೂ ಕೂಡ ಬರೋದಕ್ಕೆ ಹಿಂದೇಟನ್ನ ಹಾಕ್ತಿದ್ದಾರೆ. ಈ ಒಂದು ಕಾರಣಕ್ಕೋಸ್ಕರ ಒಂದು ಕಡೆ ಶುದ್ಧಿ ಕಾರ್ಯ ನಡೀತಿದ್ರು ಕೂಡ ಅಷ್ಟೇ ದರ್ಶನಕ್ಕೆ ಅವಕಾಶವನ್ನ ಮಾಡಿಕೊಡ್ಬೇಕು ಅಂತಾನೂ ಕೂಡ ಈಗಾಗಲೇ ಚರ್ಚೆ ಆಗ್ತಾ ಇದೆ ಅನ್ನುವಂಥದ್ರ ಬಗ್ಗೆ ಮಾಹಿತಿ ಇದೆ. ಇದೆಲ್ಲದರ ನಡುವೆ ಕೂಡ ಅಷ್ಟೇ ಕೊನೆಯದಾಗಿ ಯಾವ ರೀತಿ ಅಂತ ನಿರ್ಧಾರವನ್ನ ಟಿಟಿಡಿಯ ಮ್ಯಾನೇಜ್ಮೆಂಟ್ ತಗೊಳುತ್ತೆ, ಮುಖ್ಯಮಂತ್ರಿ ಅವರು ಯಾವ ರೀತಿ ಅಂತ ನಿರ್ಧಾರವನ್ನ ಫೈನಲೈಸ್ ಮಾಡ್ತಾರೆ ಅನ್ನುವಂಥದ್ದನ್ನ ನಾವು ಕಾದು ನೋಡ್ಬೇಕಾಗಿರುತ್ತೆ. ಪೃಥ್ವಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.